ಈ ಚನ್ನವೀರೇಶ್ವರ ಮಠದ ಬಗ್ಗೆ ಎಲ್ಲ ತಾವರಗೇರಿ, ಯಲಮಿನಾಳ, ಈ ಹುಲಿವಾರದ ಆಲಕಟ್ಟೆ, ಎರಳಿ ಹೊಂಡ ಎಲ್ಲ ಸದ್ಭಕ್ತರು ಇದನ್ನು ಅಗದಿ ವಿಜೃಂಭಣೆಯಿಂದ ನೆರವೇರಿಸಿ.
ಈ ಆರು ತಿಂಗಳಿಂದ ನಾವು ಈ ಕಾರ್ಯಕ್ರಮನ ನಡೆಸ್ಬೇಕಂತೇಳಿ ಒಂದು ಸಲ ಹೋಗಿ ರಂಭಾಪುರಿ ಜಗದ್ಗುರುಗಳಿಗೆ ಭೇಟಿ ಆದ್ವಿ. ಇಲ್ಲ, ಇಂಥ ಟೈಮ್ಗೆ ನಾನು ನಡೆಸ್ರಿ ನೀವು ಅಂತೇಳಿ ನಮ್ಗೆ ಆಹ್ವಾನ ಕೊಟ್ಟರು. ಆ ಪ್ರಕಾರ ನಾವೆಲ್ಲರಿಗೂ ಒಂದು ಆಹ್ವಾನ ಕೊಟ್ಟು ಊರೊಳಗೆ ಹುಲಿವಾರದಿನ ಹಳ್ಳಿ ಜನರನ್ನೆಲ್ಲ ಕೂಡಿಸ್ಕೊಂಡು, ಆಲದಕಟ್ಟೆ, ಹಳ್ಳಿ ಹೊಂಡ, ಬೊಮ್ಮಿಗಟ್ಟಿ, ನೆಲ್ಲೇರಿವಿ ಅಷ್ಟು ಜನರನ್ನು ಕೂಡಿಸ್ಕೊಂಡು ಒಂದು ಆತ್ಮೀಯತೆಯಿಂದ ಎಲ್ಲ ಹಿರಿಯರನ್ನು ತ- ನಮ್ಮ ತಮ್ಮ ನೆದರಿಗೆ ತುಂಬೊಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಎಲ್ಲರೂ ನಡೆಸಿಕೊಟ್ಟಿದ್ದಾರೆ ಸರ್.
ಹಡಪಲಕ್ಕಿ ಉತ್ಸವ ಯಲವದಾಳ ಹಾಗೂ ತಾವರಗೇರಿ ಊರ ಒಳಗಡೆ ವಾದ್ಯ ಮೇಳಗಳೊಂದಿಗೆ ಜರುಗಿ, ಆಮೇಲೆ ವೇದಿಕೆ ಮಠದ ಚನ್ನವೀರೇಶ್ವರ ದೇವಸ್ಥಾನದ ಕಡೆಗೆ ಆಗಮಿಸಿ, ಆಮೇಲೆ ಧರ್ಮಸಭೆಗೆ ಎಲ್ಲರೂ ಪಾಲ್ಗೊಂಡು.
ಧಾರವಾಡ ಜಿಲ್ಲಾ ಕಲಘಟಗಿ ತಾಲೂಕಿನ ಎ- ತಾವರಗೇರಿ ವ ಯಲೋದ ಯಲೋದ ಗ್ರಾಮದ ಹಿರಿಯರೆಲ್ಲರೂ ಈ ಆಜುಬಾಜಿನ ಹಳ್ಳಿಗಳು ಮತ್ತು ಹಳ್ಳಿಗಳು ಮತ್ತು ಆ, ಎಲ್ಲ ಗುರು ಹಿರಿಯರು ಕೂಡಿ ಈ ಅನ್ನ ದಾಸೋಹ ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ ಈಗ.